Welcome to my channel. Yajamana ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ತುಳಸಿ ಡ್ರಾಮಾ ಮಾಡೋದಕ್ಕೆ ಶುರು ಮಾಡ್ತಾರೆ. ಏನ್ ಹೇಳ್ತಿದ್ಯಾ ನೀನು? ಇಷ್ಟೊತ್ತರೆಗೂ ಝಾನ್ಸಿ ರೋಡುದಕ್ಕೂ ನನ್ನನ್ನ ರಾಣಿ ತರ ನೋಡ್ಕೋತಾರೆ, ನನ್ನಂದ್ರೆ ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ, ನಮ್ದೊಂದು ಹ್ಯಾಪಿ ಫ್ಯಾಮಿಲಿ ಅಂತ ಹೇಳಿದ್ದು ಅಂತ ತುಳಸಿ ಹೇಳ್ತಿದ್ರೆ, ಅದೆಲ್ಲ ಸುಳ್ಳು, ಅವಳು ನಿಮ್ ಮುಂದೆ ಡ್ರಾಮಾ ಮಾಡ್ತಿದ್ದಾಳೆ ಅಂತ ಪಲ್ಲವಿ ಹೇಳ್ತಾರೆ. ಅಲ್ಲಮ್ಮ, ನಿಮ್ ಹೆಸ್ರೇನು ಅಂತ ರಾಘು ದೊಡ್ಡಪ್ಪ ಕೇಳ್ತಿದ್ರೆ ತುಳಸಿ ಅಂತ ತುಳಸಿ ಹೇಳ್ತಾರೆ. ನೋಡಿ ತುಳಸಿ ಅವರೇ, ಇಷ್ಟೊತ್ತವರೆಗೂ ಝಾನ್ಸಿ ಬರ್ಬೇಕಾದ್ರೆ ಏನೆಲ್ಲ ಹೇಳಿದ್ರು ಅದೆಲ್ಲ ಅಪ್ಪಟ ಸುಳ್ಳು. ಅವಳ್ ಕಂಡ್ರೆ ನಮ್ಮನೇಲಿ ಯಾರಿಗೂ ಆಗಲ್ಲ, ಆ ಕಾರಣಕ್ಕೋಸ್ಕರನೇ ಎರಡ್ ಸಲ ಅವಳನ್ನ ಮನೆಯಿಂದ ಆಚೆ ಕಳ್ಸಿದೀವಿ ಅಂತ ರಾಘು ದೊಡ್ಡಪ್ಪ ಹೇಳ್ತಿದ್ರೆ ಇಲ್ಲಿ ತಾತಂಗಂತೂ ತುಂಬಾ ಶಾಕ್ ಆಗುತ್ತೆ. ಅಷ್ಟೇ ಅಲ್ಲ, ಇವಳನ್ನ ಸೊಸೆ ಅಂತ ನಮ್ಮನೆಯವರು ಯಾರು ಒಪ್ಕೊಂಡಿಲ್ಲ, ಅದೇ ಸತ್ಯ ಅದೇ ವಾಸ್ತವ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ನಮ್ಮ ಅಣ್ಣಂಗೆ ಇವಳ್ ಕಂಡ್ರೆ ಇಷ್ಟ ಅಂತ ನೀವ್ ಯಾರೋ ಅನ್ಕೋಬೇಡಿ, ನಮ್ಮ ಅಣ್ಣಗೂ ಇವಳ್ ಕಂಡ್ರೆ ಸ್ವಲ್ಪನೂ ಇಷ್ಟ ಇಲ್ಲ, ಆದ್ರೆ ಅನಿವಾರ್ಯತೆಗೆ ಸಿಕ್ಕಿ ತಾಳಿ ಕಟ್ಟಿದಾನೆ ಅಷ್ಟೇ, ಬೇಕಿದ್ರೆ ನಮ್ಮ ಅಣ್ಣನೇ ಕೇಳಿ ಅಂತ ಪಲ್ಲವಿ ಹೇಳ್ತಿದ್ರೆ ಇಲ್ಲಿ ತಾತ ರಾಘು ಮುಖನೇ ನೋಡ್ತಾ ಇರ್ತಾರೆ. ಅಷ್ಟೇ ಅಲ್ಲ ಯಜಮಾನ್ರೆ, ಒಂದ್ ಮದ್ವೆ ಅಂದ್ರೆ ಹೇಗ್ ನಡೆಯುತ್ತೆ ಹೇಳಿ? ಒಂದ್ ಹುಡ್ಗ ಹುಡ್ಗಿ ಮದ್ವೆ ಆಗ್ಬೇಕು ಅಂದ್ಮೇಲೆ ಒಬ್ರು ಮನೆಗೆ ಒಬ್ರು ಬರ್ಬೇಕು, ಎಲ್ಲಾನು ಒಪ್ಕೆ ಆದ್ಮೇಲೆ ಒಂದ್ ನಿಶ್ಚಿತಾರ್ಥ ಅಂತ ಮಾಡ್ಕೊಂಡು ಆಮೇಲೆ ಸಂಪ್ರದಾಯಬದ್ಧವಾಗಿ ಸಡಗರ ಸಂಭ್ರಮದಿಂದ ಎರಡು ಮನೆಯವರು ಸೇರ್ಕೊಂಡು ಮದ್ವೆ ಮಾಡ್ಬೇಕು. ಅದಕ್ಕೆ ಛತ್ರ ಬುಕ್ ಮಾಡ್ಬೇಕು, ನೆಂಟ್ರಿಷ್ಟ್ರಿಗೆ ಹೇಳ್ಬೇಕು, ಆಮೇಲೆ ಬಂಧು ಬಳಗನ ಕರಿಬೇಕು, ಇಡೀ ಊರ್ಗೆ ಮದ್ವೆ ಊಟ ಹಾಕಿಸ್ಬೇಕು, ಒಟ್ನಲ್ಲಿ ಓಡಾಟ ಗಡಿಬಿಡಿ ಎಲ್ಲ ಇರ್ಬೇಕು. ಆದ್ರೆ ಇವ್ರ ಮದ್ವೆಲಿ ಅದೆಲ್ಲ ನಡೆದಿದ್ಯಾ? ನಮ್ಗಿರೋದು ಒಬ್ನೇ ಮಗ, ಅವ್ನ್ ಮದ್ವೆನ ಕಣ್ ತುಂಬ್ಕೋಬೇಕು ಅಂತ ಆಸೆ ನಮ್ಗಿರಲ್ವಾ ಹೇಳಿ ಅಂತ ಹೇಳಿ ಇಲ್ಲಿ ರಾಘು ದೊಡ್ಡಪ್ಪ ತಾತನ ಪ್ರಶ್ನೆ ಮಾಡ್ತಿದ್ರೆ ತಾತ ಅಂತೂ ಏನು ಮಾತಾಡ್ತೆ ಹಾಗೆ ಬೇಜಾರ್ ಮಾಡ್ಕೊಂಡು ನಿಂತಿರ್ತಾರೆ. ಅಲ್ಲ ದೊಡ್ಡಪ್ಪ ಅಂತ ರಾಘು ಹೇಳಕ್ ಬರ್ತಿದ್ರೆ, ಅಣ್ಣ ಹೇಳದ್ರಲ್ಲಿ ಏನ್ ತಪ್ಪಿದೆ, ಅವ್ರು ಮಾತಾಡ್ಲಿ, ನೀನ್ ಸುಮ್ನೆ ನಿಂತ್ಕೊ ಅಂತ ಪಲ್ಲವಿ ರಾಘು ಮೇಲೆ ಕೂಗಾಡ್ತಾರೆ. ಇದ್ರಲ್ಲಿ ಯಾವ್ದಾದ್ರು ಒಂದಾಗಿದೆ ಯಜಮಾನ್ರೆ? ಆಗಿಲ್ಲ. ಯಾಕೆ ಹೇಳಿ? ನಮ್ ಮಗನ್ ಮದ್ವೆ ಸಂಭ್ರಮ ಸಡಗರನ ಎಲ್ಲ ಕಿತ್ಕೋಬಿಟ್ಲು, ಇಂತವಳನ್ನ ನಮ್ ಸೊಸೆ ಅಂತ ಸ್ವೀಕಾರ ಮಾಡ್ಬೇಕಂತ ರಾಘು ದೊಡ್ಡಪ್ಪ ಬೈತೀರೆ. ಇಲ್ಲಿ ತಾತಂಗಂತೂ ತುಂಬಾ ಅವಮಾನ ಆಗಿ ತಲೆ ತಗ್ಗಿಸ್ತಾರೆ. ಅಲ್ಲ, ಇವ್ರಿಬ್ರು ಲವ್ ಮಾಡಿ ತಾನೇ ಮದ್ವೆ ಆಗಿದ್ದು ಅಂತ ತುಳಸಿ ಡ್ರಾಮಾ ಶುರು ಮಾಡ್ಕೋತಾರೆ. ಇಲ್ಲ ಅಂತ ಹೇಳಿ ಇಲ್ಲಿ ಪಲ್ಲವಿ ಕೂಗಾಡ್ತಾರೆ. ಲವ್ ಅನ್ನೋದೇ ದೊಡ್ಡ ಸುಳ್ಳು, ಲವ್ ಗಿವ್ ಅಂತ ಹೇಳಿ ನಿಮ್ಮೆಲ್ಲರೂ ಕಣ್ಣಿಗೆ ಮೋಸ ಮಾಡಿ ಮಣ್ಣೆಚ್ಚಿದ್ದಾಳೆ ಅಂತ ಪಲ್ಲವಿ ಹೇಳ್ತಾರೆ. ಆ ಕಡೆ ನಾಗಾರ್ಜುನ್ ಮಾತ್ರ ತುಳಸಿ ಬಗ್ಗೆ ತನ್ನ ಮಗಳ ಹತ್ರ ಹೇಳ್ಕೊತಿರ್ತಾರೆ. ತುಳಸಿ ಎಂತವಳು ಅಂತ ಹೇಳಿದ್ರೆ ದುಡ್ಡುಗೋಸ್ಕರ ಬೇಕಾ ಸಂಬಂಧನೂ ಹಾಳ್ ಮಾಡ್ಕೋತಾಳೆ, ಸ್ವಂತ ತಂದೆಗ್ ಬೇಕಾದ್ರೆ ಮೋಸ ಮಾಡೋದಕ್ಕೆ ನಿಂತಿರ್ತಾಳೆ ಅಂತ ಇಲ್ಲಿ ಅವ್ರ ತಂದೆ ಜೊತೆ ಅಂದ್ರೆ ಅವ್ರ ಮಗಳ ಜೊತೆ ಇಲ್ಲಿ ನಾಗಾರ್ಜುನ್ ಅವರು ಮಾತಾಡ್ತಿರ್ತಾರೆ. ಆ ಕಡೆ ತುಳಸಿ ಮಾತ್ರ ಡ್ರಾಮಾ ಶುರು ಮಾಡ್ಕೋತಾಳೆ. ಇವನು ನನ್ ಮಗ ಪ್ರಣವ್, ನನ್ ಮಗನ ಬಿಟ್ಟು ಅವನು ಪ್ರೀತಿಸ್ತಾ ಅಂತ ಹೇಳಿ ಅವನಿಂದೆ ಅವಳು ಹೋದವಳು, ಹೀಗೆಲ್ಲ ಮಾಡ್ತಾಳ ಝಾನ್ಸಿ, ನೋವೇ ಚಾನ್ಸೇ ಇಲ್ಲ, ನೀವು ಸುಮ್ನೆ ಏನೇನೋ ಸುಳ್ಳು ಹೇಳ್ಬೇಡಿ ಅಂತ ತುಳಸಿ ಹೇಳ್ತಾರೆ. ಸಾಕು ನಿಲ್ಸಿರ, ಸುಳ್ಳು ಹೇಳೋ ಕರ್ಮ ನಮ್ಗೇನಿದೆ, ಸುಳ್ಳು ಹೇಳಕ್ಕೆ ನಾವೇನ್ ಝಾನ್ಸಿ ಅನ್ಕೊಂಡ್ರ? ಇಷ್ಟೆಲ್ಲ ಮಾತಾಡ್ತಿದಿರಲ್ಲ, ಹಾಗಾದ್ರೆ ನಾವು ಮದ್ವೆಗೆ ಯಾಕೆ ಬಂದಿಲ್ಲ? ನಮ್ಮ ಅಣ್ಣಂಗೆ ಅಜ್ಜಿ, ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಮ್ಮ, ತಂಗಿ ಎಲ್ರು ಇದ್ರು, ಮದ್ವೆಗೆ ಯಾಕೆ ಬರ್ಲಿಲ್ಲ ಅಂತ ಯೋಚನೆ ಮಾಡಿದೀರಾ ಅಂತ ಪಲ್ಲವಿ ಹೇಳ್ತಾರೆ. ಪಲ್ಲವಿ ಪೀಸ್ ಅಂತ ಹೇಳಿ ಇಲ್ಲಿ ಝಾನ್ಸಿ ಕಣ್ಣೀರಾಗ್ತಿರ್ತಾರೆ. ಯಾಕಮ್ಮ ನಿನ್ ಬಂಡವಾಳ ಎಲ್ಲ ಬಯಲಾಗುತ್ತೆ ಅಂತ ಭಯ ನನಗೆ, ಎಷ್ಟು ದಿನ ಅಂತ ಈ ತರ ಸುಳ್ಳು ಹೇಳ್ಕೊಂಡು ಮುಖವಾಡ ಹಾಕೊಂಡು ಬದುಕ್ತೀಯ, ಅವ್ರಿಗೂ ಸತ್ಯ ಗೊತ್ತಾಗ್ಲಿ ಬಿಡು ಅಂತ ರಾಘು ದೊಡ್ಡಪ್ಪ ಝಾನ್ಸಿಗೆ ಬೈತಾರೆ. ನೋಡಿ, ಅವತ್ ನಡೆದಿದ್ದು ಒಂದು ಸುಳ್ಳು ಮತ್ತೆ ನಾಟಕದ ಮದ್ವೆ, ಮೇಲಾಗಿ ಅದ್ವಂತು 30 ದಿನದ ಕಾಂಟ್ರಾಕ್ಟ್ ಮದ್ವೆ. ನಿನ್ ಮೊಮ್ಮಗಳಿಗೆ ಸ್ವಾರ್ಥಕ್ಕೋಸ್ಕರ 30 ದಿನಕ್ಕೆ ಒಬ್ಬ ಗಂಡ ಬೇಕಾಗಿದ್ದ. ಅವಾಗ ಅವಳ ಕಣ್ಣಿಗೆ ಬಿದ್ದಿದೆ ನಮ್ಮಣ್ಣ. ಅವ್ನು ಒಪ್ತೇ ಇದ್ದಾಗ ಅವ್ನ್ಗೆ ಟಾರ್ಚರ್ ಕೊಟ್ಟು ನಮ್ಮೆಲ್ರೂ ಎದುರಿಗೂ ಅವ್ನ್ ಅನಾಥ ಅಂತ ಮಾಡ್ಸಿ ಅವ್ನ್ಗೆ ಟಾರ್ಚರ್ ಕೊಟ್ಟು ಮದ್ವೆ ಆಗಿ ನಿಮ್ಮೆಲ್ಲರಿಗೂ ಮೋಸ ಮಾಡಿದಾಳೆ ಅಂತ ಪಲ್ಲವಿ ಹೇಳ್ತೀರಾ. ಪಲ್ಲವಿ ಈಗ ಆ ಮಾತೆಲ್ಲ ಯಾಕೆ ಅಂತ ರಾಘು ಬೇಜಾರ್ ಮಾಡ್ಕೊಂಡು ಹೇಳ್ತಿರ್ತಾರೆ. ಅಣ್ಣ, ಸತ್ಯನ ಎಷ್ಟು ದಿನ ಅಂತ ಮುಚ್ಚಿರ್ತೀಯ? ಸತ್ಯ ಹೇಳೋ ದಿನ ಇವತ್ ಬಂದಿದೆ, ಪಾಪ ಇವ್ರಿಗೂ ಗೊತ್ತಾಗ್ಲಿ ಬಿಡು. ನೋಡಿ, ಇವ್ ಹೇಳ್ದಾಗ್ಲೇ ನಮ್ಮಣ್ಣ 30 ದಿನ ಅವಳ ಗಂಡನಾಗಿ ಇದ್ದ. ಆಮೇಲೆ ಅವಳ ಕೆಲಸ ಮುಗಿದ್ಮೇಲೆ ನಮ್ಮಣ್ಣನ ವಾಪಸ್ ಕಳ್ಸ್ಕೊಟ್ಲು. ಹೇಗೋ ಎಲ್ಲ ಮುಗೀತು ಅಂತ ಹೇಳಿ ನಮ್ಮಣ್ಣ ಅವನ್ ಪಾಡ್ಗೆ ಅವನಿದ್ದ. ಇವಳು ಸುಮ್ನಿರ್ಬೇಕಾಗಿತ್ತಾನೆ, ಮತ್ತೆ ನಾಟಕ ಮಾಡ್ಕೊಂಡು ನಮ್ಮನೆಗ್ ಬಂದಿದ್ದಾಳೆ ಅಂತ ಪಲ್ಲವಿ ಹೇಳ್ತಾರೆ. ಇವಾಗ ನೀವೇ ಹೇಳಿ, ಇಂಥವಳನ್ನ ನಮ್ ರಾಘು ಹೆಂಡತಿ ಅಂತ ಒಪ್ಕೋಬೇಕಾ, ನಮ್ಮನೆ ಸೊಸೆ ಅಂತ ಸ್ವೀಕಾರ ಮಾಡ್ಕೋಬೇಕಾ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಮದ್ವೆ ಆಗ್ಬೇಕಾದ್ರೆ ನಿಮ್ಗೆಲ್ಲ ಸುಳ್ಳು ಹೇಳಿದ್ಲಲ್ಲ, ಅದಕ್ಕೋಸ್ಕರ ಅಂತ ಇಷ್ಟೆಲ್ಲ ನಾಟಕ ಆಡ್ತಿದ್ದಾಳೆ. ಅಷ್ಟೇ ಅಲ್ಲ, ನಿಮ್ನೆಲ್ಲ ನಂಬ್ಸೋದಕ್ಕೋಸ್ಕರ ನಮ್ಮಣ್ಣನ ಎಮೋಷನಲ್ ಆಗಿ ಬ್ಲಾಕ್ ಮೇಲ್ ಮಾಡಿ ಇವರಿಬ್ರು ಅನ್ಯೋನ್ಯತರವಾಗಿ ಇರೋ ತರ ನಾಟಕ ಆಡ್ಸಿ ವಿಡಿಯೋ ಕೂಡ ಮಾಡ್ಸಿದಾಳೆ. ಬೇಕಾದ್ರೆ ಹೀರೋಯಿನ್ ಕೇಳಿ, ಇವಾಗ ನಾನಿಲ್ಲಿ ತುಂಬಾ ಸುಖವಾಗಿದ್ದೀನಿ ಅಂತ ಮತ್ತೆ ನಾಟಕ ಮಾಡ್ತಿದ್ದಾಳೆ. ಆ ಕಾರಣಕ್ಕೋಸ್ಕರನೇ ಇವಳು ನಮ್ಮ ಮನೇಲಿರೋದು ಯಾರಿಗೂ ಇಷ್ಟ ಇಲ್ಲ. ಅಣ್ಣನೂ ಅಷ್ಟೇ ಈ ಪೀಡೆ ತೊಲಗಿದ್ರೆ ಸಾಕು ಅಂತ ಕಾಯ್ತಿದ್ದಾನೆ ಅಂತ ಪಲ್ಲವಿ ಹೇಳ್ತಾರೆ. ಆ ಕಾರಣದಿಂದನೇ ಇವರಿಬ್ರು ಸಂಸಾರ ಇನ್ನೂ ಶುರುವಾಗಿಲ್ಲ ಅಂತ ರಾಘು ದೊಡ್ಡಮ್ಮ ಹೇಳ್ತಾರೆ. ಎಲ್ರು ಬಾಯ್ ಮುಚ್ಕೊಂಡು ಸುಮ್ನೆ ಇರ್ತೀರಾ ಅಂತ ಹೇಳಿ ತುಳಸಿ ಕೂಗಾಡ್ತಾರೆ. ನಮ್ಮಪ್ಪ ಝಾನ್ಸಿ ಸಂಸಾರದ ಬಗ್ಗೆ ಎಷ್ಟೊಂದೆಲ್ಲ ಕನ್ಸ್ಕೊಂಡ್ಕೊಂಡಿದ್ದಾರೆ, ಸುಮ್ನೆ ಬಾಯ್ ಬಂದಾಗೆಲ್ಲ ಮಾತಾಡಿ ಅವ್ರ ಮನ್ಸನ್ನ ನೋವು ಮಾಡ್ಬೇಡಿ, ಯಾರ್ ಏನೇ ಹೇಳಿ ನಮ್ಗೆ ರಾಘು ಮತ್ತೆ ಝಾನ್ಸಿ ಮೇಲೆ ನಂಬಿಕೆ ಇದೆ ಅಂತ ತುಳಸಿ ಹೇಳ್ತಾರೆ. ಹೌದಾ, ಹಾಗಾದ್ರೆ ನಿಮ್ಗೆ ನಮ್ಮ ಮಾತಿನ ಮೇಲೆ ನಂಬಿಕೆ ಇಲ್ಲ, ಸತ್ಯ ಏನು ಅಂತ ಇವಳು ಬಾಯಲ್ಲೇ ಕೇಳಿ ಅಂತ ಪಲ್ಲವಿ ಹೇಳ್ತಾರೆ. ಆಮೇಲೆ ತುಳಸಿ ಹಾಗೂ ತಾತ ಝಾನ್ಸಿ ಮುಖನೇ ನೋಡ್ತಿರ್ತಾರೆ. ಇಲ್ಲಿ ತುಳಸಿ ಹೋಗಿ ಝಾನ್ಸಿ ಹತ್ರ, ಝಾನ್ಸಿ ನೋಡು ಝಾನ್ಸಿ, ಇವ್ರು ಹೇಳ್ತಿರೋದೆಲ್ಲ ಸುಳ್ಳು, ನೀನು ಮತ್ತೆ ರಾಘವೇಂದ್ರ ಒಬ್ರನ್ನೊಬ್ರು ಪ್ರೀತಿ ಮಾಡಿ ಮದ್ವೆ ಆಗಿದ್ದೀರಾ ಅಂತ ಹೇಳು ಝಾನ್ಸಿ, ಇದೆಲ್ಲ ಸುಳ್ಳು ಅಂತ ಅವ್ರ ಮುಂದೆನೆ ಹೇಳು, ಹೇಳು ಝಾನ್ಸಿ, ಸ್ಪೀಕ್ ಅಪ್ ಝಾನ್ಸಿ ಅಂತ ತುಳಸಿ ಹೇಳ್ತಿರ್ತಾರೆ. ಇವ್ರು ಹೇಳಿದ್ದೆಲ್ಲ ಸತ್ಯ ಅತ್ತೆ ಅಂತ ಝಾನ್ಸಿ ಹೇಳ್ತಿರೋ ತಾತಂಗಂತೂ ತುಂಬಾ ಬೇಜಾರಾಗಿ ಅಳ್ತಾ ಇರ್ತಾರೆ. ಆ ಕಡೆ ಮಿಥುನ್ ತಾಯಿ, ಏನು ಮಿಥುನ್ ಇನ್ನು ಒಂದ್ ಸುದ್ದಿನೂ ಬಂದೇ ಇಲ್ಲ, ನಿಜವಾಗ್ಲೂ ಅವಳನ್ನೇನಾರು ಓಡಿಸ್ತಾರ ಮನೇಲಿ ಇಟ್ಕೋತಾರ ಅಂತ ಮಿಥುನ್ ತಾಯಿ ಹೇಳ್ತಾರೆ. ಅಶೋಮ ಈಗಾಗ್ಲೇ 2 ಸತಿ ಓಡಿಸಿದಾರೆ, ಇವತ್ತು ಕೊನೆ ದಿನ ಓಡ್ಸೇ ಓಡಿಸ್ತಾರೆ, ತಲೆ ಕೆಡ್ಸ್ಕೊಬೇಡಿ ಅಂತ ಮಿಥುನ್ ಹೇಳ್ತಾರೆ. ಸರಿ ಕಣಪ್ಪ, ಇವಾಗ ನಿನ್ ಮಾತ್ ಕೇಳಿ ನಂಗೆ ಸ್ವಲ್ಪ ರಿಲ್ಯಾಕ್ಸ್ ಆಯ್ತು ಅಂತ ಮಿಥುನ್ ತಾಯಿ ಹೇಳ್ತಾರೆ. ಆ ಕಡೆ ತುಳಸಿ ಪ್ರಣವ್ ನೋಡ್ತಾ ನಗ್ತಿರ್ತಾರೆ. ತುಂಬಾ ತುಳಸಿಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಸುಳ್ಳು ಹೇಳ್ಬೇಡ ಝಾನ್ಸಿ, ಸುಳ್ಳು ಹೇಳಿ ನಿನ್ ಲೈಫ್ ನ ನೀನೇ ಹಾಳು ಮಾಡ್ಕೋಬೇಡ ಅಂತ ತುಳಸಿ ಹೇಳ್ತಾರೆ. ಇಲ್ಲ ಅತ್ತೆ, ನಾನ್ ಹೇಳ್ತಿರೋದ್ ನಿಜ, ಆ ಮದ್ವೆ ಜಸ್ಟ್ 30 ಡೇಸ್ಗೋಸ್ಕರ ಅಷ್ಟೇ, ಇವ್ರುಗಳು ಹೇಳಿರೋ ಅಷ್ಟು ವಿಷಯನೂ ಸತ್ಯ ಅತ್ತೆ ಅಂತ ಹೇಳಿ ಇಲ್ಲಿ ಝಾನ್ಸಿ ಅಳ್ತಿರ್ತಾರೆ. ನಿನ್ ಪ್ರೀತಿ ನಿನ್ ಜೀವನ ನೀನೇ ನಿನ್ ಕೈಯಾರೆ ಹಾಳ್ ಮಾಡ್ಕೋಬಿಟ್ಟಲ್ಲ ಝಾನ್ಸಿ, ಅದೇನೇ ಆಗ್ಲಿ ನೀನು ಇವನ್ ಜೊತೆನೆ ಸಂಸಾರ ಮಾಡ್ಬೇಕು ಅಂತ ಇಲ್ಲಿ ತುಳಸಿ ಅಳ್ತಾ ಹೇಳ್ತಿರ್ತಾರೆ. ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತ ಪಲ್ಲವಿ ಹೇಳ್ಬಿಡ್ತಾರೆ. ಆಗ ತಾತಂಗಂತೂ ತುಂಬಾ ಬೇಜಾರಾಗುತ್ತೆ. ದಯವಿಟ್ಟು ಆತರ ಹೇಳ್ಬೇಡಮ್ಮ, ನಮ್ ಝಾನ್ಸಿಲಾಗಿರೋ ಬದಲಾವಣೆ ನೋಡಿ ನಮ್ಗಂತೂ ಖುಷಿಯಾಗಿತ್ತು, ನೀನು ಈಗ ಅದನ್ನೇ ಸುಳ್ಳು ಅಂತ ಹೇಳ್ಬೇಡ, ಅದನ್ನ ಕೇಳಿಸ್ಕೊಂಡು ನಮ್ಗೆ ಏನಾಗ್ಬೇಡ ಅಂತ ತುಳಸಿ ಹೇಳ್ತಾರೆ. ಬಣ್ಣದ ಬದುಕು ಏನಿದ್ರು ಹೀಗೆ ಆಗೋದು, ಅದು ಯಾವಾಗ ಬೇಕಾದ್ರೂ ಕೊನೆ ಆಗುತ್ತೆ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಆ ಕಡೆ ತುಳಸಿ ಅಂತೂ ಅಜ್ಜಿ ಹತ್ರ ಹೋಗಿ ಕಾಲಿಡ್ಕೊಂಡು, ನೀವಾದ್ರೂ ಹಿರಿಕರು, ನೀವು ಸ್ವಲ್ಪ
हेलो दोस्तों, एंजल वन आपके लिए लाया है कुछ नया जो बनाएंगे आपके इन्वेस्टमेंट एक्सपीरियंस को और भी simple, easy and impactful. Automatic save option के साथ अब आपका मैनुअल काम खत्म। ऐड करें अप टू 50 सिक्योरिटीज और बनाएं एक डाइवर्सिफाइड पोर्टफोलियो और रियल टाइम में ट्रैक करें।
ಇಟ್ಕೊಂಡು ನೀವಾದ್ರೂ ಹಿರಿಕರು, ನೀವು ಸ್ವಲ್ಪ ಝಾನ್ಸಿಗೆ ಬುದ್ಧಿ ಹೇಳಿ ಅವರಿಬ್ರು ಸಂಸಾರ ಮಾಡ್ಕೊಂಡು ಹೋಗಕ್ ಬಿಡಿ ಅಂತ ಇಲ್ಲಿ ತುಳಸಿ ಹೇಳ್ತೀರಾ. ಅಜ್ಜಿ ಮಾತ್ರ ಏನು ಮಾತಾಡದೆ ತಲೆ ಮೇಲೆ ಕೈ ಕೊಟ್ಕೊಂಡು ಕೂತ್ಕೊಬಿಡ್ತಾರೆ. ಅವಳೇನೋ ತುಡ್ಕಿ ನಿರ್ಧಾರ ಮಾಡ್ಬಿಟ್ಟಿದ್ದಾಳೆ, ದಯವಿಟ್ಟು ಅವಳನ್ನ ನಿಮ್ಮನೆ ಮಗಳು ಅಂತ ಹೇಳಿ ಕ್ಷಮಿಸ್ಬಿಡಿ, ನೋಡಿ ಅವಳಿಗೆ ಈ ಮನೆ ಸಂಸ್ಕಾರ ಕಳ್ಸಿದೆ, ದಯವಿಟ್ಟು ಒಂದೇ ಒಂದ್ಸತಿ ಕೊನೆದಾಗಿ ಕ್ಷಮಿಸ್ಬಿಡಿ ಅಂತ ತುಳಸಿ ಎಲ್ಲಾರ್ಗೂ ಕೈ ಮುಗ್ದು ಕೇಳ್ಕೊತಿರ್ತಾರೆ. ನೋಡಿ, ನಾವೆಲ್ಲ ಇಷ್ಟೊಂದ್ ಚೆನ್ನಾಗಿ ಹೇಳ್ತಿದ್ರೆ ನಿಮ್ಗೇನು ಅರ್ಥನೇ ಆಗ್ತಿಲ್ವಾ? ಮತ್ತೆ ಈ ತರ ಕೇಳ್ಕೊಳಕ್ಕೆ ನಿಮ್ಗೆ ನಾಚಿಕೆ ಆಗ್ತಿಲ್ವಾ ಅಂತ ಇಲ್ಲಿ ಪಲ್ಲವಿ ತುಳಸಿಗೆ ಅವಮಾನ ಮಾಡ್ತಾರೆ. ಝಾನ್ಸಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಕಲ್ಸೋ ವಯಸ್ಸಲ್ಲಿ ಸರಿಯಾಗಿ ಬುದ್ಧಿ ಕಲ್ಸ್ದೆ ಇವಾಗ ಬಂದು ಈ ತರ ಹೇಳ್ತಿದಿರಲ್ಲ, ನಿಜವಾಗ್ಲೂ ನಿಮ್ಗೆ ಏನು ಅನ್ಸಲ್ವಾ ಅಂತ ಪಲ್ಲವಿ ಹೇಳ್ತಾರೆ. ಹೆಣ್ಮಕ್ಳಿಗೆ ಬುದ್ಧಿ ಕಲ್ಸೋ ಜವಾಬ್ದಾರಿ ತವ್ರದಾಗಿರುತ್ತೆ, ಅದನ್ನ ನೀವು ಕಲ್ಸಿದೀರಾ, ನಿಮ್ಗೆ ಏನಂತ ಹೇಳ್ಬೇಕು? ಇಷ್ಟೆಲ್ಲ ಹೇಳ್ತಿದ್ರು ಈ ತರ ಬೇಡ್ಕೋತಿದ್ದೀರಲ್ಲ, ನಿಮ್ಗೆ ಒಂದ್ ಕಿಂಚಿತಾದ್ರೂ ಮಾನ ಮರ್ಯಾದೆ ಏನಾದಿದ್ಯಾ ಅಂತ ಇಲ್ಲಿ ರಾಘು ದೊಡ್ಡಪ್ಪ ಹೇಳೇ ಬಿಡ್ತಾರೆ. ಅಶೋಪ ಇಷ್ಟೆಲ್ಲ ಆಗ್ತಿರೋ ಯಾಕಪ್ಪ ಈ ತರ ನಿಂತಿದ್ದೀರಾ, ಮೈನು ಮಾತಾಡ್ದೆ ಮಾತಾಡಿಯಪ್ಪ, ಬದ್ಲಾಗಿರೋ ನಮ್ ಝಾನ್ಸಿಗೆ ಒಂದು ಅವಕಾಶ ಕೊಡಕ್ಕೆ ನೀನಾದ್ರೂ ಹೇಳಪ್ಪ ಅಂತ ತುಳಸಿ ತಾತನ್ ಕೇಳ್ತಿದ್ರೆ ತಾತ ಮಾತ್ರ ಏನು ಮಾತಾಡದೆ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ತಾತ ಮಾತ್ರ ತುಂಬಾ ಬೇಜಾರ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಇಲ್ಲಿ ಪಲ್ಲವಿ ಕಾಂಟ್ರಾಕ್ಟ್ ಮದ್ವೆ ಅಂತ ಹೇಳಿದ್ದು ಹಾಗೆ ಝಾನ್ಸಿ ಬಗ್ಗೆ ಮಾತುಗಳನ್ನ ನೆನಪಿಸ್ಕೊಂಡು ಇಲ್ಲಿ ತಾತ ಹಂಗೆ ಹೋಗ್ತಾ ಕೆಳಗಡೆ ಬಿದ್ದೋಗ್ತಿರ್ತಾರೆ. ಇಲ್ಲಿ ತುಳಸಿ ಡ್ರಾಮಾ ಶುರು ಮಾಡ್ಕೋತಾರೆ. ಐಶು ಡ್ರೈವರ್ ಬೇಗ ಕಾರ್ ಸ್ಟಾರ್ಟ್ ಮಾಡಿ ಅಂತ ಹೇಳಿ ತಾತನ ಕರ್ಕೊಂಡು ಹೊರಟೆ ಹೋಗ್ತಾರೆ. ಆ ಕಡೆ ಪಲ್ಲವಿ ಬೈತಿರ್ತಾರೆ, ಏನು ನಿನ್ ತವ್ರ ಮನೆಯವ್ರ ಮುಂದೆ ನಾವು ನಾಟಕ ಮಾಡ್ಬೇಕಾ? ನಾಟಕ ಮಾಡೋ ಕೆಲ್ಸ ನಿಂದು ನಮ್ದಲ್ಲ, ನೀನು ಮನೆ ಬಿಟ್ಟು ಹೋಗೋದಕ್ಕೆ ಇಷ್ಟ ಸಾಕ ಅಥವಾ ಇನ್ನೂ ಏನಾದ್ರೂ ಮಾಡ್ಬೇಕಾ ಅಂತ ಪಲ್ಲವಿ ಹೇಳ್ತಾರೆ. ಇಲ್ಲಿ ಝಾನ್ಸಿ ಬೇಜಾರ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಅದಕ್ಕೆ ಅದಕ್ಕೆ ಅಂತ ಸಂಗೀತ ಹೇಳ್ತಾರೆ. ಸಂಗೀತ ಮೇಲೆ ಪಲ್ಲವಿ ಸಂಗೀತ ಅಂತ ಹೇಳಿ ಕೂಗಾಡ್ತಾರೆ. ಆ ಕಡೆ ಝಾನ್ಸಿ ಮಾತ್ರ ಬೇಜಾರ್ ಮಾಡ್ಕೊಂಡು ಮನೆ ಬಿಟ್ಟು ಹೊರಟೋಗ್ತಾರೆ. ಆ ಕಡೆ ಪಲ್ಲವಿ ಮಿಥುನ್ ಕಾಲ್ ಮಾಡಿರ್ತಾರೆ. ಇಲ್ಲಿ ಮಿಥುನ್ ತಾಯಿ ಬಾರೋ ಪಲ್ಲವಿ ಫೋನ್ ಮಾಡಿದಾಳೆ ಅಂತಿದಂಗೆ ಮಿಥುನ್ ರಿಸೀವ್ ಮಾಡ್ತಾರೆ. ಲೌಡ್ ಸ್ಪೀಕರ್ ಅಲ್ಲಿ ಹಾಕು ಅಂತ ಪಲ್ಲವಿ ಹೇಳ್ತಾರೆ. ಆ ಝಾನ್ಸಿ ಮನೆ ಬಿಟ್ಟು ಹೋಗಾಯ್ತು. ಆಗ ಮಿಥುನ್ ಮನೆಯವ್ರಿಗಂತೂ ತುಂಬಾ ಖುಷಿ ಆಗುತ್ತೆ. ಅವ್ರ ತಾತ ಇದ್ರು ಅಂತ ತುಂಬಾ ಮೆರಿತಿದ್ಲು, ಈಗ ಅವ್ರ ತಾತಂಗೆ ಎಲ್ಲ ವಿಷಯ ಗೊತ್ತಾಯ್ತು, ಈಗ ಮನೆ ಬಿಟ್ಟು ಹೊರಟೋದ್ಲು ಅಂತ ಇಲ್ಲಿ ಪಲ್ಲವಿ ಹೇಳ್ತಾರೆ. 10 ದಿನಕ್ಕೆ ಕಳ್ಸ್ಬಿಟ್ಟಲ್ಲ, ನಂಗಂತೂ ತುಂಬಾ ಖುಷಿ ಆಯ್ತು ಅಂತ ಅನಿತಾ ಹೇಳ್ತಿರ್ತಾರೆ. ನಾನು ಆ ಮನೆಗೆ ಬರೋದಕ್ಕೆ ಕಾಯ್ತಿರ್ತೀನಿ ಅಂತ ಹೇಳಿ ಅನಿತಾ ಕಾಲ್ ಕಟ್ ಮಾಡ್ತಾರೆ. ನೀವು ದೊಡ್ಡ ತಪ್ಪು ಮಾಡ್ಬಿಟ್ರಿ, ಸ್ವಲ್ಪ ಖುಷಿ ಖುಷಿಯಾಗಿ ಮಾತಾಡಿ, ಏನ್ ಬೇಕಾದ್ರೂ ಶಿಕ್ಷೆ ಕೊಡಿ ಅಂತ ಅವರು ಬೇಡ್ಕೊಂಡ್ರಲ್ವಾ, ಅವಾಗ ಒಪ್ಕೊಂಡು ಅವ್ರು ಬಂದಾಗ ಅಷ್ಟೊಂದು ಕ್ರೂರವಾಗಿ ನಡ್ಕೊಂಡಿದ್ದು ತಪ್ಪು ಪಲ್ಲವಿ. ಇದೇನಾ ಕೊಟ್ ಮಾತಿಗೆ ನಡ್ಕೊಳ್ಳೋ ರೀತಿ? ನೀವಿವತ್ ಮಾಡಿದ್ದು ನಂಬಿಸಿ ಹಿಂದೆ ಬಂದು ಅಪಾಯ ಮಾಡೋ ರೀತಿ ಅಂತ ರಾಘು ಹೇಳ್ತೀರಾ. ಹಾಗಾದ್ರೆ ಅವಳು ಮದ್ವೆ ನಡೆಯೋರ್ಗು ಸುಮ್ನೆದು ಕಡೆ ಕ್ಷಣದಲ್ಲಿ ಮದ್ವೆ ನಿಲ್ಸಿದ್ದು ಸರಿನಾ ಅಂತ ರಾಘು ದೊಡ್ಡಪ್ಪ ಕೇಳ್ತಾರೆ. ಅವಳು ಕೊಟ್ ಮಾತ್ ಪ್ರಕಾರ ನಡ್ಕೊಂಡಿದ್ದಿದ್ರೆ ನಿನ್ ಮಾತ್ಗೂ ಅರ್ಥ ಇತ್ತಿತ್ತು ಅಣ್ಣ ಅಂತ ಪಲ್ಲವಿ ಹೇಳ್ತಾರೆ. ಝಾನ್ಸಿ ಮೇಡಮ್ ತಪ್ಪು ಮಾಡಿರ್ಬೋದು, ಆದ್ರೆ ತಾತ ಏನ್ ಮಾಡಿದ್ರು ಪಾಪ, ಅವ್ರು ಎಂತ ಸೂಕ್ಷ್ಮವಾದ ವ್ಯಕ್ತಿ ಗೊತ್ತಾ? ಅವರಷ್ಟು ದೊಡ್ಡ ವ್ಯಕ್ತಿ ಆದಾಗ ನೀವು ಮನೆಗ್ ಬಂದಾಗ ನೀವು ನಡ್ಕೊಂಡಿರೋ ರೀತಿ ಸರಿ ಅನ್ನಿಸ್ತಾ? ಇದೇ ನನ್ನ ಮನೆ ಸಂಸ್ಕಾರ ಸಂಸ್ಕೃತಿ, ಅಟ್ಲೀಸ್ಟ್ ಅವ್ರ ಭಾವನೆಗಳಿಗಾದ್ರೂ ಬೆಲೆ ಕೊಡ್ಬೇಕಾಗಿತ್ತು. ಹಾಗೆಲ್ಲ ಅವ್ರ ಮುಂದೆ ಆತರ ಮಾತಾಡಿ ಅವ್ರ ಎಮೋಷನ್ಸ್ಗೆ ಚುಚ್ಚಿ ಮಾತಾಡೋ ತರ ಮಾತಾಡಿದ್ದು ತಪ್ಪಲ್ವಾ? ಕೆಟ್ಟವ್ರಿಗೂ ಒಳ್ಳೇದ್ ಬಯಸೋದು ಮನುಷ್ಯತ್ವ, ಆದ್ರೆ ಒಳ್ಳೆ ಮನುಷ್ಯಗೆ ಈ ರೀತಿ ಮಾಡಿದ್ರಲ್ಲ ತಪ್ಪಲ್ವಾ? ಒಳ್ಳೇದು ಕೆಟ್ಟದು ಇದ್ರ ಬಗ್ಗೆ ಯೋಚನೆ ಮಾಡೋ ತಾಳ್ಮೆ ನಿಮ್ಗೆ ಯಾರಿಗೂ ಇಲ್ವಾ ಅಂತ ರಾಘು ಬೈತಾರೆ. ಮುಗಿತಾ ಇನ್ನು ಇದ್ಯಾ, ನೀನಂತೂ ಅವಳನ್ನ ಈ ಮನೆ ಬಿಟ್ಟು ಓಡ್ಸಕ್ಕೆ ಆಗ್ಲಿಲ್ಲ, ಆದ್ರೆ ನಂಗೆ ಸಿಕ್ಕಿರೋ ಅವಕಾಶನ ಬಳಸ್ಕೊಳ್ದೆ ಇರಕ್ಕಾಗ್ಲಿಲ್ಲ, ಅವಳನ್ನ ಅದನ್ನ ಬಳಸ್ಕೊಂಡೆ ಅವಳನ್ನ ಮನೆ ಬಿಟ್ಟು ಆಚೆ ಹಾಕ್ತೆ, ಅವಳನ್ನ ಮನೆ ಬಿಟ್ಟು ಕಳ್ಸಿದ್ವಿ ಅಷ್ಟೇ. ಅವಳೇನಾದ್ರೂ ಇವತ್ತು ಮನೆ ಬಿಟ್ಟು ಹೋಗಿರ್ಲಿಲ್ಲ ಅಂದ್ರೆ ಅನಿತಾ ಮನೆಯವ್ರ ರಿಯಾಕ್ಷನ್ ಹೇಗಿರ್ತಿತ್ತು ಅಂತ ಯೋಚನೆನಾದ್ರು ಮಾಡಿದ್ಯಾ ಅಂತ ಪಲ್ಲವಿ ಹೇಳ್ತಿದ್ರೆ ಇಲ್ಲಿ ರಾಘುಗಂತೂ ತಾತಂಗೆ ಅವಮಾನ ಮಾಡಿರೋದ್ ನೆನಪಿಸ್ಕೊಂಡು ಬೇಜಾರಾಗ್ತಿರುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.